ಸವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಭಕ್ತರ ಮನೆಯೊಳಗ ಕೂಡಿರುವಂತ ಶರಣು ತಾಯಿ ತಂದೆಗಳಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮುದ್ದು ಮಕ್ಕಳಿಗೆ, ಇದು ಕೋಣಬಾಗಿ ಅಮೋಘ ಸಿದ್ಧನ ಸಂಘದ ಪರವಾಗಿ ತಮಗೆ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು, ಮುದ್ದ ಮಕ್ಕಳಿಗೆ, ಪರವಾಗಿ ಸಲ್ಲಿಸಿ
ಅದಕ್ಕೆ ಮಹಾತ್ಮರ ಜ್ಞಾನಿಗಳು ಒಂದು ಮಾತನ್ನು ಹಿಂಗೆ ಹೇಳ್ತಾರ.
ಹೆಂಗ ಹೇಳ್ತಾರ್ರಿಪ್ಪ?
ನಿಶಾರತ್ನ ಚಂದ್ರ ಗಗನರತ್ನ ದಿನಮಣಿ, ನಿಶಾರತ್ನ ಚಂದ್ರ ಗಗನರತ್ನ ದಿನಮಣಿ, ನಾರಿ ರತ್ನ ನರಪುತ ಕುಲರತ್ನ ರಾಮ, ಗೃಹರತ್ನ ಬಾಲಕ ಅಂದ್ರು.
ದಿನಮಣಿ, ಹೌದು, ಬಾಲಕ.
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ, ರಾಜ್ಯರೊಳಗ ರಾಮ ಶ್ರೀರಾಮಚಂದ್ರ ಪ್ರಭುನೇ ಒಬ್ಬ ರತ್ನ ಅಂತ ಹೇಳಿ ಹಿಂಗ್ ಹಿರಿಯರು ಹೇಳ್ಕೋದ ಬಂದಾರು.
ಹೌದು, ಹೌದು
ಅದಕ್ಕೆ ಹೇಳ್ತಾರ ಮಹಾತ್ಮರು ಇನ್ನೊಂದ್ ಕಡೆ.
ಏನ್ ಹೇಳ್ತಾರಿಪ್ಪ?
ಊರು ಕೆಟ್ಟಿತ್ತು ಉಡಾರರಿಂದ, ಕೇರಿ ಕೆಟ್ಟಿತ್ತು ಕೆಡಕರಿಂದ, ರಸ್ತಾ ಕೆಟ್ಟಿತ್ತು ಕಸ ಕೆಟ್ಟಿತ್ತು, ರಸ್ತಾ ಕೆಟ್ಟಿತ್ತು ಕಸ ಬಿದ್ದಲ್ಲಿ, ಮಣಿ ಕೆಟ್ಟಿತ್ತು ಕಿಡಿಗೇಡಿ ಸಸಿ ಇದ್ದಲ್ಲಿ, ಸಭಾ ಕೆಡ್ತದ ಕೋಡಿ ದರಿದ್ರಿದ್ದಲ್ಲಿ ಅಂತ.
ಹೌದು, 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 ಸಸಿ ಇದ್ದಲ್ಲಿ, ಹೌದು,
ಯಾಕಂದ್ರೆ ಸಭಾ ಎಲ್ಲಿ ಕೆಡ್ತಾವು, ಮಣಿ ಎಲ್ಲಿ ಕೆಡ್ತಾವು?
ಹೌದು,
ಹಿರಿಯರ ಗಾದಿ ಮಾತು ಮಾಡಿಟ್ಟಾರ ಇದ್ರ.
ಹೌದು.
ಏನಂತ?
ಮಣಿ ಎಂತಲ್ಲಿ ಕೆಡ್ತದ? ಕೋಡಿ ಸಸಿ ಇದ್ದಳಂದ್ರ ಅಲ್ಲಿ ಮಣಿ ಕೆಡ್ತದ.
ಏನೋ ಸಸಿ ಕೋಡಿದ್ದಲ್ಲಿ
ಅಂತ ಈಗ ಪಾದಾನು ಬಾಳ ಚಲೋ ಹಿಡ್ದಾರ ಅವ್ರು.
ಅಲ್ಲ, ಎಂತ ಪಾಲೆಪ್ಪ?
ನಾವು ಹೇಳು ಮಾತಲ್ಲಿ ಎಲ್ಲ ಮಹಾತ್ಮರ ಬಳಕೆ ಮಾಡಿದ ಮಾತೇ ಇವತ್ತು ಅನುಭವಕ್ಕೆ ಬಂದಟ್ ಹೇಳುದದ ನಿಮಗೆ.
ಏನ್ ಹೇಳ್ಯಾರಪ್ಪ ಮಹಾತ್ಮರ ಮಾತಾ?
ಏನ್ ಹೇಳಿದ್ರು ಅವರು?
ಊರು ಕೆಡುದು ಉಂಡಾಳದಿದ್ದಲ್ಲಿ, ಕೇರಿ ಕೆಡುದು ಕೆಡಕರಿದ್ದಲ್ಲಿ,
ರಸ್ತಾ ಕೆಡುದು ಕಸ ಬಿದ್ದಲ್ಲಿ, ಒಣ ಕೆಡುದು ಕ್ವಾಡಿಗಿದ್ದಲ್ಲಿ, ಮಣಿ ಕೆಡುದು ಕಿಡಿಗೇಡಿ ಸಸಿ ಇದ್ದಲ್ಲಿ, ಸಭಾ ಕೆಡುದು ಕೋಡಿ ದರಿದ್ರಿದ್ದಲ್ಲಿ.
ಬಾಬಾ, ಹೌದು. ಏನ್ ಹೇಳ್ಯಾರಪ್ಪ ಇಂತ ಮಾತು ಹೇಳ್ಯಾರವ್ರು?
ಇಂತ ಮಹಾತ್ಮರ ಹಿರಿಯರ ಗಾದಿ ಮಾತು ಮಾಡಿಟ್ಟಾರಿದು. ಮನಿ ಯಾರಿಂದ ಕೆಡ್ತದ ಅಂತ ಕೇಳಿದ್ರೆ ಕೋಡಿ ಸಸಿದರ ಮನಿಗೆ ಬಂದ್ರೆ ಮನಿ ಕೆಟ್ಟ ಬಿಡ್ತಾವ.
ಇಟ್ಟಾರಪ್ಪ.
ಹೌದ್.
ಇವ್ರ ಏನ್ ಹಿಡ್ದಾರ ಪಾಲ?
ಏನ್ ಹಿಡ್ದಾರ್ರಿಪ್ಪ?
ಸಸಿ ಬಾಳ ಚಲೋ.
ಸಸಿ ಆಲಾರ್ದೆ ಅತ್ತಿ ಹೆಂಗ ಆದಳು ಅಂತ ಕೇಳ್ತಾರ ಅವ್ರು.
ಆದ್ರೂ ಇದು ನನ್ನ ಪೀಠಿಕ ಆತ ನಾವು ಮಾರಾಯ.
ಏನೋ ಒಂದು ವಚನ ಅಲ್ಲ, ಗಾದಿ ಮಾತಲ್ಲ, ಪೀಠಿಕ ಅದು.
ಇದು ನೋಡ್ರಿ, ಯಾರು ಹಿರಿಯರು ಹೇಳ್ಯಾರು ಏನ್ ಎಲ್ಲರೇ ಮಹಾತ್ಮರು ವಚನದಾಗ ಬರೆದಿಟ್ಟಾರು.
ಏನ್ ಬರ್ದಿಲ್ರಿ?
ಮತ್ತ ನೀವು ಬಾಯಿಲೆ ಪೀಠಿಕ ಅಂತ ನೀವ್ ಹೆಂಗಂದ್ರಿ?
ಸೋ ಮಾಡುದ್ರಿ.
ಅತ್ತೆ ಆಲಾರ್ದನೆ ಏನಂದ್ರ ಅವರು?
ಸಸಿ ಆಲಾರ್ದೆ
ಸಸಿ ಆಲಾರ್ದನೆ ಅತ್ತೆ ಆಲಕ್ಕ ಬರುದಿಲ್ಲ.
ಬರುದಿಲ್ಲ.
ಇದು ನಮ್ಮದು ಪೀಠಿಕ. ನಾ ನಿಮಗ್ ಕೇಳ್ತೀನಿ ಮಾರಾಯ ಈಗ.
ಏನಂತ ಹೇಳ್ಬೇಕ್ತೀರಿ ಅವ್ರಿಗೆ?
ಏನು ಕೇಳುದಂದ್ರ ನೀವೇನಂದ್ರಿ, ಸಸಿ ಆಲಾರ್ದನೆ ಅತ್ತೆ ಆಲಕ್ಕ ಬರುದಿಲ್ಲ, ಇದು ನಮ್ಮ ಪೀಠಿಕ ಅಂತಂದ್ರಿ ನೀವು.
ಅತ್ತೆ ಆಲಕ್ ಬರುದಿಲ್ಲ. ಅತ್ತೆ ಆದ್ರೂ ಮತ್ತೆ ಹೊಳ್ಳಿ ಸಸಿ ಆಗಲ್ಲ.
ಸಸಿ ಅನ್ನೋ ಶಬ್ದರೇ ಯಾವಾಗ ಬತ್ತು?
ಯಾರಂದ್ರೆ ನಿನಗೆ ಸಸಿ ಅಂತ?
ನಿನಗ ಸಸಿ ಅಂತ ಯಾರು ಕರೆದ್ರು?
ಯಾರ
ಹಾ.
ಸ್ವಲ್ಪ ದೈವದವ್ರು ವಿಚಾರ ಮಾಡ್ರಿ, ತಾಯಿ ತಂದಿಗಳು ಕೂಡೀರಿ.
ಹೌದಪ್ಪ.
ನಾವು ನಿಮ್ಮ ಮಗ ಇದ್ದಂಗ.
ಅವನು ಮಗನೇ ಇದ್ದಂಗ.
ಮಗ ಇರ್ಲಿ, ಮಗ ಇರ್ಬೇಕ, ಉಡಾಳ ಇರಬಾರ್ದು.
ಹಾ ಹಾ ಹಾ.
ಇಂಥ ಮಗ ಹೆಂಗ ಸಸಿ ಕೊಟ್ಟಿ ಮಾಡ್ತಾನ್ರಿ ಗೌಡ್ರವ.
ಅಲ್ಲ ಹೌದು, ಅವನಿಗೆ ಹಂಗ ತಿಳಿದ ಕೊಟ್ಟಿ ಮಾಡ್ಲತ್ತ ನಾವು ತಿಳಿದಂಗ.
ಮತ್ತ ಬಾಳ ಬಾಳ ಹೇಳಿದ್ರವ್ರು.
ಏನು ತಿಳಿದ್ರು?
ಏನಂದ್ರು? ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ.
ಹಾ.
ಮಲ್ಲಮ್ಮಗ ಒತ್ತಳು.
ಹೋಗಿ ಒತ್ತ ಕಾಲು ಒತ್ತುದು ಅತ್ತಿದು.
ಕಾಲು ಒತ್ತಿದ್ರು.
ಹಾ.
ಅತ್ತಿ ಮೈ ಬಿರುಸದ, ನನ್ನ ಮೈ ಬಿರುಸದ, ನಿನ್ನ ಮೈ ಮೆತ್ತಗಾಗ್ಯದ.
ಹಾ ಹಾ.
ಆ
ಹೋಗಿ ಮತ್ತೆ ಕಾಲು ಒತ್ತುದು ಅಂತ ಹೇಳ್ತಾರ.
ಹೇಳ್ತೆ ತಂದಳತ್ತ ಅತ್ತಿ.
ಹಾ.
ಮತ್ತ ಅವಾಗ ಅಕ್ಕಿ ಒತ್ತಾಳತ್ ಹೇಳಿ.
ಒದ್ದಾಳ ಅಂತ ಹೇಳಿ ನೀವ್ ಯಾರು?
ಅಕ್ಕಿ ಅತ್ತಿ ಪದ್ಮವ್ ಒತ್ತಾಳ ಅವಾಗ ಮಲ್ಲಮ್ಮಗ.
ಹಾ.
ಇವ್ರಿಗೆ ಏನ್ ಹೇಳ್ತಾನ ದೈವದವ್ರಿಗೆ?
ಏನತ್ತ?
ನೀವ್ ಯಾರು ಒದಿಲಾಕ್ ಹೋಗ್ಬ್ಯಾಡ್ರಿ.
ವಾದ್ರಿ ಅಂದ್ರ
ವಾದ್ರಿ ಅಂದ್ರ ಬಂದು ಕಾಲು ಒತ್ತಾಲತ್ತ.
ಕುತ್ತಿಗೆ ಒತ್ತಾರತ್ತ.
ಕುತ್ತಿಗೆ ಒತ್ತಾರತ್ತ. ಆಯ್ ಸಸಿ ಚಲೋ.
ಅವ್ರಂತ ಸಸಿ ಅತ್ತಾರ ಅವ್ರಿಗೆ.
ಕುತ್ತಿಗೆ ಒತ್ತರ ಸಸಿ ಚಲೋ ಐತಿರಿ.
ಹೆಂಗ ತಿಳ್ಕೊಂಡಾರ ಏನೋ ಅವ್ರು.
ಏನ್ ಮಾತಾಡತ್ತೀರಿ? ಕುತ್ತಿಗೆ ಒತ್ತು ಸಸಿ ಇದ್ರ ಚಲೋನು?
ಕುತ್ತಿಗೆ ಒತ್ತು ಸಸಿ ಇದ್ರೆ ಚಲೋನೋ, ಏನ್ ಅತ್ತಿ ಮಾವನ ಸೇವಾ ಮಾಡ್ಕೊಂಡು ಇರು ಸಸಿ ಇದ್ರೆ ಚಲೋ?
ಚಲೋನು?
ಚಲೋ ಇದ್ದವ್ರು ಬಿಟ್ಟಾರ ಅವರು.
ಮತ್ತ ಕೈ ಮುಗಿದು ಹೇಳ್ತೀನಿ, ನೀವು ಯಾರು ಒದಿಲಾಕ್ ಹೋಗ್ಬ್ಯಾಡ್ರಿ. ಅವ್ರ ಕುತ್ತಿಗೆನೆ ಒತ್ತಾರ.
ಹಾ, ನೋಡ್ರಿ. ಹಾ ಹಾ.
ಮಾತಾಡುವಂತ ಮಾತ
ಏನಾಗ್ತಾವಪ್ಪ?
ಮಾತ ಮತ್ತನಾಗ್ಬೇಕು, ಮಾತ ಘಾತ ಆಗಬಾರ್ದು.
ಹೌದಪ್ಪ.
ಮಾತುಗಳ ಘಾತ ಆಗಿರಬಾರ್ದು ಇವತ್ತಿನ ದಿವಸ.
ಮತ್ತನಾಗಬೇಕು.
ಮತ್ತನಾಗಬೇಕು. ಅತ್ತಿ ಕೈಯಾಗ ಸಸಿ ದುಡಿಬೇಕಾದ್ರ ಒಂದು ಮಾತು ತರ್ಕನಾಗ ಇಟ್ಕೋರಿ.
ಏನ್ ಮಾಡ್ಬೇಕಾಗ್ತದ? ಏನದು?
ಆಕಿ ಸಸಿ ಅನ್ನೋ ಶಬ್ದ ಯಾವಾಗ ಬಂದದ?
ಯಾರಂದಾರ?
ಯಾರಂದಾರ? ನಿಮಗ್ ಗೊತ್ತಾಗ್ಯದಿ.
ಹೆಂಗ್ರಿಪ್ಪ, ಹೆಂಗ?
ಯಾಕ ಹುಟ್ಟಿದ ಮನಿ ಒಳಗ 18 ವರ್ಷ ಆಗುತ್ತನ ತಾಯಿ ತಂದೆ ಕೈಯಾಗಿರ್ತಾಳೆ ಹೆಣ್ಣು ಮಗಳು.
ಮಗಳಂದಾರ ಅವಾಗ.
ಮಗಳಂದ.
18 ವರ್ಷ ಆಗುತ್ತನ ಮಗಳು ಯಾವಾಗ ಲಗ್ನ ಮಾಡಿ ಕೊಡ್ತಾರ, ಗಂಡನ ಮನೆಗೆ ನಡಿಲಾಕ ಬರ್ತಾಳೆ.
ಹಾವ್ ದಾರಿ ಎರೆದು ಕೊಡ್ತಾರ.
ಅವಾಗ
ಅವಾಗ ಅತ್ತಿ ಕೈಯಾಗ ಬಂದಳಂದ್ರ ಸಸಿ ಅಂತ ಹೇಳಿ ಕರ್ದಾರ.
ಸಸಿಕಿ. ಅತ್ತೆಕ್ಕೆ ಮಗ್ಲ ಲಗ್ನ ಮಾಡ್ಕೊಂಡ ಮಗನ ಅಂತ ತರ್ಲಿಲ್ಲ ಅಂದ್ರ
ಸಸಿ ಆಲಕ್ ಬರ್ತಿತ್ತನು?
ಯಾರೇ ಮಾಡಿರ ನೀವು ಮೊದಲ?
ಸಸಿ ಯಾವಾಗ ಆಗ್ಯಾಳ? ಅತ್ತಿ ಕೈಯಾಗ ಅತ್ತಿದ್ದಾಗ ಸೊಸಿ ಆಗ್ಯಾಳು. ಅವ್ರ ಏನಂತಾರ ಈಗ?
ಸಸಿ
ಸಸಿ ಅದಾಳನೆ ಅತ್ತಿ ಆಗ್ಯಾಳ ಅಂತ.
ಅತ್ತೆ ಆಗ್ಯಾಳ.
ಈಗ ಅತ್ತ ಮನ್ಯಾಗ ಅದ ಆಲ್ರೆಡಿ ಇದ್ದ ಕಾಲಕ್ಕ ಲಗ್ನ ಮಾಡ್ಕೊಂಡ ಮನಿಗೆ ಬಂದ ಬಳಿಕೆ ಸೊಸಿ ಆಗ್ತಾಳ.
ಅತ್ತಿದ್ದಾಗ ಸಸಿ ಎಲ್ಲಿಂದ ಬಂದಳು? ಹಾ.
ಅಲ್ಲಿವರೆಗೆ ಸಸಿ ಆಗ್ಲಿಕ್ಕೆ ಬರಂಗಿಲ್ಲ.
ಮೊದಲ ಸಸಿ ಅಲ್ಲ, ಮೊದಲು ಸೊಸಿ ಅಲ್ಲ, ಮೊದಲ ಅತ್ತಿ.
ಅಲ್ಲ, ಅತ್ತಿನ ಕರೆದ ಸಸಿಗೆ ಸಸಿ ಅತ್ತ.
ಸಸಿ ಅಂತ ಕರೆದಾಳ, ಅವಾಗ ಆಕಿ ಸಸಿ ಆಗ್ಯಾಳ.
ಹೌದಪ್ಪ, ಹೌದಾ.
ನೀವು ಹೇಳುದು ಹೆಂಗ ಆಗ್ತದ ಅಂತ ಕೇಳಿದ್ರ ಹಾ ರೀ.
ಹೆಂಗ?
ಆಯ್ತು, ಇನ್ನೊಂದು ಹೇಳ್ತಾ ನಿಮಗೆ ಕೇಳ್ರಿ, ಹಿರಿಯರಿದ್ರಿ.
ಹೇಳ್ರಿಪ್ಪ, ಹೇಳ್ರಿ.
ಈಗ ಜಟ್ಟಪ್ಪ ಮಾರನು ಕೋಣಬಾಗಿ ಇಸ್ಕೊಂಡು ಹಾಡಿಕೆ ನಡೆದವ.
ಅದಾವ್ರಿ.
ಇಲ್ಲೊಬ್ಬ ಅತ್ತಿ ಸಸ್ಯರ ಹಾಡಿಕೆ ಕೇಳ್ಬೇಕಂತ ಬಂದ.
ಬಂದಾರ ಬಂದಾರ, ಇಲ್ಲಿ ಅವ್ರ ಯಾರಪ್ಪ?
ಇರ್ಲಿ ಇರ್ಲಿ, ಎಲ್ಲವ್ರಿ ಇರ್ಲಿ, ಒಟ್ಟು ಎಲ್ರಿ ತಿಳ್ಕೊರಿ.
ಹಾ ಹಾ.
ನೀವು ಅದನ್ನ ಮನ್ಸಿಗೆ ಹಚ್ಕೋಬೇಕು ಹೋಗ್ಬ್ಯಾಡ್ರಿ, ತಿಳ್ಕೊಂಡು ಬಿಟ್ಟು ಬಿಡ್ರಿ.
ಹಾ.
ಹೌದ್.
ಆ ಹಾಡಿಕೆ ಕೇಳ್ಬೇಕಂತ ಬರೋದ್ರೊಳಗೆ ಸಸಿ ಇದ್ದಕ್ಕಿ ಬರೋ ಮುಂದ ಅತ್ತಿ ಎಲ್ಲಿ ಕುಂಡಿರ್ತಾಳ ಆಕಿನ ಬುಡಕ್ ಹಾಸ್ಲಾಕ ಒಂದ್ ಚೀಲ್ ತಟ್ಟ ತಂದಳು.
ಏನ್ ಮಾಡ್ಯಾಡ್ರಪ್ಪ? ತಂದಾಳ.
ಮತ್ತ ಅತ್ತಿ ಅಲ್ಲಿ ಕೂತಳಂದ್ರ ಬಡ ಚೀಲ್ ತಟ್ಟ ಹಾಸಕ್ಕಿ, ಅಲ್ಲಿ ಅತ್ತಿ ಈ ಕಡೆ ಬಂದು ಕೂತ್ಲಂದ್ರ ಇಲ್ಲಿ ತಮ್ಮ ಚೀಲ್ ತಟ್ಟ ಹಾಸಕ್ಕಿ.
ಮತ್ತ ಹಾಸಕ್ಕೆ ಅತ್ತಿ ಕೊಂಡ್ರು ಅಲ್ಲಿ.
ಮತ್ತೆ ಇಲ್ಲಿಟ್ಟು ಮಂದಿ ಎಲ್ಲ ಕೂತಿತ್ತು, ಇವರೆಲ್ಲ ಮಾತಾಡತ್ತು.
ಹೆಣ್ಮಕ್ಳು ಗುಜು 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 ಮಾತಾಡ್ಲತ್ತ. ಏನತ್ತ?
ದೊಡ್ಡ ಅತ್ತಿ ಮ್ಯಾಗ ಪ್ರೇಮದಳಪ್ಪ ಸಸಿ ಅಂದ್ರೆ ಎಲ್ಲಿ ಕುಂಡಿರ್ತಾಳೆ ಹಾಸ್ತಾಳ, ಎಲ್ಲಿ ಕುಂಡಿರ್ತಾಳೆ ಅಲ್ಲಿ ಪಟ್ಟೆ ಒಯ್ದು ಹಾಸ್ತಾಳ.
ಪ್ರೇಮದ ನೋಡ್ರಪ್ಪ ಸಸಿ. ಹಾಸ್ತಾಳ. ಹಾ.
ಒಂದು ಎಷ್ಟು ಪ್ರೇಮದಾಳ ಸಸಿ ಅಂತ
ಅವ್ವ
ಸಸಿ ಅತ್ತಿ ಇವರೆಲ್ಲ ಹೆಣ್ಮಕ್ಳು ಗುಜು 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 ಮಾತಾಡ್ಲತ್ತ.
ಹಿಂಗ ಹಿಂಗ ಎಲ್ಲಾರು ಮಾತಾಡಕತ್ರು.
ಹಾ ಹಾ ಹಾ.
ಆಕಿನೂ ಕೇಳಿಸ್ಕೊಂಡ್ಲು. ಕೇಳಿಸ್ಕೊಂಡು ಕೇಳಿಸ್ಕೊಂಡು ಯಾನಂದಳಕಿ, ಎಟ್ಟು ಪ್ರೇಮದಾಳ ಎಟ್ಟು ಛಾಣೆ ಅದಾಳ ಅಂತ ಹಿಂಗ ಮಾತಾಡ್ತಿದ್ವು.
ಏನತ್ತಾಳಪ್ಪ? ಹಾ.
ಪ್ರೇಮಕ್ಕೆ ಒಯ್ದು ಬೆಂಕಿ ಹತ್ರ ಅಂದಳಕಿ.
ಯಾಮ ಏನಾಯ್ತತ್ತ
ಪ್ರೇಮಕ್ಕೆ ಒಯ್ದು ಬೆಂಕಿ ಹತ್ರ ಯಾಕೆ ಹಾಸ್ತೀನಿ ಅಂತ ಕೇಳಿ ನಾ ಹೇಳ್ತೀನಿ ಅಂದಳಕಿ.
ಹೇಳ್ರಲ್ಲ.
ಆಕಿ ಬರೋ ಮುಂದೆ ನಾನು ಸೀರೆ ಉಟ್ಕೊಂಡು ಬಂದಾಳ, ಹೊಲಸಾತ ಹಾಸ್ಲತ್ತೀನಿ, ಅಲ್ಲಿ ಪ್ರೇಮ ತಂದಿದ್ದೆ ಅಂದಳಕಿ.
ಅಂತ ಸಸಿ ಬೇಚ ಇವ್ರಿಗೆ.
ಎಂತ ಸಸ್ಯಾರು ಯಪ್ಪ, ಯಾನ್ ಹಿಡ್ಕೊಂಡು ಪಾಲ ಎಂದ.
ಮಾರಾಯ, ನೀ ಏನತಿ ಈ ಸಡ್ಡೆ ಬಿಡುದಿಲ್ಲತಿ, ನಿನ್ನ ಇವತ್ತು ಇವತ್ತು ನಾ ಬಿಡುದಿಲ್ಲ ಇಲ್ಲಿ.
ತಪ್ಪಿ ತಪ್ಪಿ ಅವ.
ಹಾ.
ಏ ಸಲ ಯಾಕೆ ಬರೋಲ್ಲಕಿ ಈ ಊರಾಗ?
ಹಾ.
ನೀ ಹೇಳು ಮಾತು ಹೆಂಗ ನಡೆದದ, ಲೆಕ್ಕಪತ್ರ ಹೇಳ್ದಿ.
ಹ್ಯಾಂಗ ನಡ್ದದ? ಹಾ.
ಹೇಳ್ಬೇಕಾದ್ರೆ ನನ್ಗೊಂತ ಅಷ್ಟು ಟೈಮ್ ಬೇಕಂದಿ.
ಟೈಮ್ ಬೇಕಂದ.
ನೀ ಹೇಳು ಮಾತು ಹೆಂಗ ನಡೆದ ಕೋಣ.
ಹಾ.
ಆ ಜಾತ್ರೆಯಾಗ ಒಂದು ಸರ್ಕಸ್ ಬಂದಿತ್ತು. ಆ ಸರ್ಕಸ್ ಬಂದ ಸಮಯದಾಗ ಒಬ್ಬ ಬೋರ್ಡ್ ಹಚ್ಚಿದ್ದ.
ಬಂದಿತ್ತು. ಹಾ. ಏನತ್ತ?
ಏನಂತ ಹಚ್ಚಿದ್ದ ಅಂತ ಕೇಳಿದ್ರ, ಆ ಶಿವಿಗೆ ಕೊಲ್ಲುವ ಬೆಕ್ಕ.
ಶಿವಿಗೆ ಕೊಲ್ಲುವ ಬೆಕ್ಕ.
ಒಂದು ಬೋರ್ಡ್ ಬಡ್ಡಿ ಬಿಟ್ಟಿದ್ದವ.
ಹೌದು.
ಜಾತ್ರೆಯಾಗ ಮಂದಿ ಬಂದುದೆಲ್ಲ ನೋಡೋರು ಶಿವಿಗೆ ಕೊಲ್ಲುವ ಬೆಕ್ಕ ಅಂತಂದ ಕೂಡಲೇ ಶಿವಿಗೆ ಹೆಂಗ ಕೊಲ್ತದಪ್ಪ ಬೆಕ್ಕ ಅನ್ನೋದು?
ಏನನ್ನೋರು? ಹಾ. ಹಾ.
100 ರೂಪಾಯಿ ಟಿಕೆಟ್ ಹರಿದು ಒಳಗೆ ಹೋಗುದು, 100 ರೂಪಾಯಿ ಟಿಕೆಟ್ ಹರಿದು ಒಳಗೆ ಹೋಗುದು.
ಹೌದ್.
ಹೌಸ್ ಫುಲ್ ಆಗಿಬಿಡ್ತದೆ ಥಿಯೇಟರ್ ಎಲ್ಲ.
ಒಟ್ಟ ಇವ ಹಚ್ಚವಲ್ಲದನು.
ಆ ಹತ್ತೋಲ ಈ ಎಲ್ಲ ಹಿರಿಯರ್ ಕೂತ ಇವ್ರಂದ್ರ, ಏ ಶಿವಿಗೆ ಕೊಲ್ಲುವ ಬೆಕ್ಕ ಕೊಲ್ತದ ಅಂತ ಹೇಳ್ತಿ, ಮತ್ತ ಅದು ಹೆಂಗ್ ಕೊಲ್ತದ ತೋರ್ಸ ನಮಗಂದ್ರು.
ಏ ಹಚ್ಚುವ. ತೋರ್ಸು ಬೋರ್ಡ್ ಹಚ್ಚಿದಿ, ಒಳಗಡೆ ತುಂಬಿದಿ ಮಂದಿನ.
ಆ ಮೊನ್ನೆ ಪಾಟ್ನೆ ತೋರ್ಸ ನಮ್ಗೆ ಹೋಗುದು, ಅದು ಹೆಂಗ್ ಕೊಲ್ತದ ನೋಡು ನಾನು, ಹೆಂಗ್ ಕೊಲ್ತದ ನೋಡು ನಾನು.
ಹಾ.
ಅವ ಯಾನ್ ಮಾಡ್ದ, ಒಂದು ಜುಂಗ್ ಬೆಕ್ಕ, ಆ ಬೆಕ್ಕ ತಂದ ಟೇಬಲ್ ಮ್ಯಾಗ ಇಟ್ಟ.
ಏನ್ ಮಾಡ್ದ? ಹಾ. ಎಟ್ಟ.
ಅವ ಅಂದ, ಇದೇ ಬೆಕ್ಕ, ಇದೇ ಬೆಕ್ಕ ಕೊಲ್ತದ ಶಿವ ಅಂದವ.
ಏನತ್ತ? ಹಾ. ಹೆಂಗ್ ಕೊಲ್ತದ?
ಜುಂಗ್ ಬೆಕ್ಕ ತಂದು ಟೇಬಲ್ ಮ್ಯಾಗ ಇಟ್ಟಾನ, ಇದೇ ಬೆಕ್ಕ ಕೊಲ್ತದ ಶಿವ ಅಂದ. ಹೆಂಗ ಕೊಲ್ತದ ಅಂದ್ರ ತೊಂಬರ್ ಶಿವ ಅಂದವ.
ಮಂದಿ ಕೇಳ್ತಾನ ಅವ.
ಹೆಂಗ ಕೊಲ್ತದ ಬೆಕ್ಕ ಅಂತ ಕೇಳೋಣ, ತೊಂಬರ್ ಶಿವ ಅಂದವ.
ಹಾ.
ಇವ್ರೇನ್ ತರಂಗಿಲ್ಲ.
ಶಿವ ಯಾರು ತರ ಬರ್ತದ?
ಶಿವಿ ಅಂತರಂಗಿಲ್ಲ, ಬೆಕ್ಕ ಅನ್ಕೊಲಂಗಿಲ್ಲ.
ಮತ್ ನನಗೊಂತ ಅಷ್ಟು ಟೈಮ್ ಬೇಕಂತ ಹೇಳ್ತಾನ ಜಡ್ಡಪ್ಪ ಮಾರ.
ಹನಿ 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 ಬಡ್ಕೊಳ ಇವತ್ತು ಹಿಂಗೆ.
ನಿಮ್ಮ ತಲಿ ಆಗ್ಯದ ಹೋಗ ಇನ್ನ 60 ಆಗಿಲ್ಲ ಮಾರ, ನೀ ಹಿಂಗ್ಯಾಕ್ ಮಾಡತ್ತಿ?
60 ಅಲ್ಲ, ಇನ್ನೊಂದು ಏನಾಗ್ಯದ, ಇದು ಮ್ಯಾಲೆಲ್ಲ ಒಡವೆಕ್ಕೆ ತಲೆ ಸೂತ್ ಹೋಗ್ಯದ.
ಇಲ್ಲ, ಅದು ಹೆಂಗಾಗ್ಯದ ಹೇಳ.
ಹಾ.
ಅವನ್ ತಲೆ ಬೇರೆ ಗೌಡ್ರ.
ಹೆಂಗ್ರಿ?
ಇಲ್ಲೆಲ್ಲ ಬೀಗ್ರ ಬಾಳ ಅದಾರ.
ಹಾ.
ಹೆಂಗಾದ್ರ ನಾನೇ ಗೆದ್ದಿತೀನಿ ನಂಗ ಆಗ್ಯದ ಅವ್ನಿಗೆ.
ಇಲ್ಲ, ಮತ್ತೆ ಹೇಳ್ತಾರಲ್ಲ.
ನಾ ಹೇಳಿನಿ, ಈ ಬಳಗ ನಿಂದಲ್ಲ, ನೀ ನಾ ಬೆನ್ನಿಗೆ ಬಿದ್ದ ಮಕ್ಕಳಿದ್ದಂಗ ಅವ್ರಿಗೆ.
ಹಾ. ಹೌದೌದು.
ನಿನ್ನ ಬಿಟ್ಟಾರ ಹೊರತು ನಾನು ಇವತ್ತೆಂದಿಗೆ ಬಿಡುದಿಲ್ಲ ಅವ್ರು.
ಬಿಡುದಿಲ್ಲ.
ಇವತ್ತು ಹೆಂಗ ಅಂತ ಕೇಳಿದ್ರೆ, ನೀ ಒಂದು ಮಾತು ಹೇಳ್ದಿ.
ಹೌದು. ಏನಪ್ಪಾ?
ಅಮೋಘ ಸಿದ್ಧ ಮಠ ಮನಿ ಇರ್ಲಿ, ಮಾಳಿಂಗರಾಯನ ಮಠ ಮನಿ ಇರ್ಲಿ, ಎಲ್ಲ ಒಂದೇ.
ಎಲ್ಲ ಒಂದೇ.
ನಾವು ಅಲ್ಲಲ್ಗಲ್ಲ, ನೀವು ಅಲ್ಲಂದಿಲ್ಲ.
ಹೌದಪ್ಪ.
ಓಕೆ, ಏನ್ ಹೇಳ್ದಿ? ಅಮೋಘ ಸಿದ್ಧನ ಸೊಸಿ ಕೊಂತಾದೇವಿ ಹಗಲು 12 ವರ್ಷ ಇರು 12 ವರ್ಷ ದುಡಿದ್ರು.
ಹೌದು. ದುಡಿದ್ರು.
ದುಡ್ದಾಕ್ರ ಮಾವನ ಹತ್ಯಾಕ ಹೋಗಿ ಫಲ ಬೇಡಿದಾಕ್ರ ಆ ಯಾರು ಕೊಂತ್ಯವ್ವ ನೆಲ್ಲಕ್ಕೆ ಬಾಣ 1700 ಸಿದ್ಧರ ಒಳಗ ಕೊಂತಿ ಕುಮಾರಿ ವೀರ ಮಲಕಾರ ಸಿದ್ಧ ಅಂತ ಹೇಳಿ ಕೊಂತ್ಯವ್ವ ಸಿಕ್ಕದ, ಯಾರಿಗೂ ಸಿಕ್ಕಿಲ್ಲ ಅಂತ ಹೇಳಿ ನೀ ಹೇಳ್ದಿ.
ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಪಾನ. ಸಸಿ ಅದ. ಹೌದಪ್ಪ, ಹೌದು ಹೇಳ್ಯಾರ.
ಬರೋಬ್ರಿ.
ನಿಂದು ಬರೋಬರಿ ಅದ, ನಾವು ಇಲ್ಲ ಅನ್ನಂಗಿಲ್ಲ.
ಹೌದಪ್ಪ.
ಕೊಂತಾದೇವಿ ಪದ್ಮವ್ವ ಸಸಿ, ಮಲ್ಲುಬಾಯಿ, ಕೊಂತಬಾಯಿ, ಸ್ವಾಂಬಾಯಿ, ಖಣಬಾಯಿ, ಇವು ನಾಲ್ಕು ಮಂದಿ ನಿಜಾನಿ ಮಕ್ಕಳು.
ಹೌದು. ಕಲ್ಬಾಯಿ ನಾಲ್ಕು ಮಂದಿ.
ಪದ್ಮವ್ ಇದ್ದಕ್ಕೆ ಅತ್ತಿ, ಪದ್ಮವ ಅತ್ತಿ
ಅತ್ತಿ. ಹಾ.
ಹೊಣ್ಣ ಬೆವರಿಗೆ ಹೋಗಿ ಇರ್ತಿಳು. ಕೊಂತಾದೇವಿ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಮಾವನ ಸೇವಾ ಮಾಡ್ತೀವಿ.
ಮಾಡ್ತಿದ್ರು.
ಆ ಮಾವನ ಸೇವಾ ಮಾಡುವಂತ ಸಮಯದೊಳಗ ಹಗಲು 12 ವರ್ಷ ಇರುಳು 12 ವರ್ಷ ಭಕ್ತಿ ಮಾಡಿದ ಕೊಂತಾದೇವಿ ಅಮಸಿದ್ದನ ಸಸಿ.
ಏನಾಯ್ತಪ್ಪ? ಮಾಡಿ. ಹೌದಪ್ಪ, ಹೌದು.
ಕೊಂತ್ಯವ ಕುಡು ಫಲ ಖಣಬಾಗಿ ಕೊಟ್ಟ.
ಏನಂತ ಹೇಳಿದಪ್ಪ ಮುತ್ಯ?
ಮತ್ತ ಸಸಿ ದುಡ್ದಿಳು.
ಹೌದು.
ಪದ್ಮಾದೇವಿ ಅಮಸಿದ ಮುತ್ಯನ ಸಸಿ ಕೊಂತ್ಯವ್ವ. ಮತ್ ಈ ಕಡೆ ಅತ್ತಿ ಸೇವಾ ಮಾಡ್ತೀನಿ ಮನಿ ಒಳಗ, ಖಣಬಾಯಿ ಸೇವಾ ಮಾಡ್ತಿಳು.
ಕನಬಾಯಿ. ಹೌದು.
ಯಾವಾಗ 12 ವರ್ಷ ಪೂರಾ ಮುಗಿದು ಇನ್ನ ಒಂದಿನ ಕಡಿಮೆ ಇತ್ತು.
ಇನ್ನ ಒಂದಿನ ಕಡಿಮೆ ಇತ್ತು.
ಅಂಶದ ಮುತ್ಯ ಒಂದು ಮಾತು ಹೇಳ್ದ.
ಏನಂತ?
ಆ ಸೂರ್ಯ ಉದಯದಕ್ಕೆ ಬಾ ಕೊಂತಾವ, ನಾಳೆ ನಿನ್ನ ಫಲ ನೀ ತಗೊಂಡು ಹೋಗು.
ನಾಳೆಗೆ ಅವಾಗ ಹೌದು.
ಲಕ್ಷ ಇಡ್ರಿ, ನಿನ್ನ ಫಲ ನೀ ತಗೊಂಡು ಹೋಗು ಅಂತ ಹೇಳದಾಕ್ರ ಒಂತೇವಾಗ 12 ವರ್ಷ ಮಾಡಿರುವಂತ ಭಕ್ತಿ ಧನುವ ಹಗರಾಗಿ ಬಿಡ್ತು.
ಹೌದು. ಯಾಕ ಇನ್ನ?
ಯಾಕೆ ನನ್ನ ಸೂರ್ಯ ಹೊಂಟದ್ರೊಳಗೆ ನನ್ನ ಫಲ ನನ್ನ ಮಾವು ಕೊಡಾವದಾನ ಅಂತ ಹೇಳಿ ಅಟ್ರ ಒಳಗೆ ಇಲ್ಲಿ ಬೆವರಿ ಆಗುವಂತ ಕೆಲಸ ಆಗ್ಯಾವ.
ಹೌದು. ಕೊಡ್ತಾನ. ಏನಪ್ಪ?
ಕೊಂತೇವ ಗುಡದಾಗ ಹೋಗಿ ಅಂಶದ ಮುತ್ಯ ಹಂಗ ಹೇಳ್ಯಾನ.
ಇಲ್ಲಿ ಹತ್ತಿ.
ಅತ್ತಿ ಪದ್ಮವಿದ್ದಕ್ಕೆ ಖಣಬಾಯಿಗೆ ಒಂದು ಮಾತು ಹೇಳ್ದ.
ಏನತ್ತ?
ಸೂರ್ಯ ಹೊಂಡ್ಲಕ್ಕ ಕೊಂತೆ ಹೋಗಿ ಫಲ ತರ್ತಾಳ.
ತರಕ್ಕಿಲ್ಲ.
ಅತ್ತಿ ನೋಡಿ ಎಂತ ಚತುರದ.
ನೋಡ್ರಿ ಅಂತದು.
ಸೂರ್ಯ ಹೊಂಡ್ಲಕ್ಕ ಹೋಗಿ ಫಲ ತರ್ತಾಳ ಕಣ್ಣವ್ವ, ಅಕ್ಕಿ ಹೋಗಕ್ಕಿಂತ ಮೊದಲು ನೀ ಹೋಗು, ನಿನಗ್ ಫಲ ಸಿಗ್ತದ ಅಂತ ಹೇಳ್ದು.
ಅಲ್ಲ. ನೀ ಹೋಗಿ ಹೌದು.
12 ವರ್ಷ ದುಡ್ದಳಲ್ಲ ಕೊಂತಾದೇವಿ.
ಅತ್ತಿ ಮಾತನ್ನ ಕೇಳಿ
ಅಕ್ಕಿನೂ ಅತ್ತಿ ಮಾತು ಕೇಳಿ ಕಣಬಾಯಿ ಹೋದ್ಲು.
ಹೌದು.
ಕಣಬಾಯಿ ಹೋದ್ಲು. ಯಾರಿಗೆ ಕೊಂತವನಿಕಿಂತ ಮೊದಲು ಕಣಬಾಯಿ ಹೋಗ್ಯಾಳ.
ಹೋಗ್ಯಾಳ.
ಮಾವನ ಸೇವಾ ಅಂತೂ 12 ವರ್ಷ, ಇವ್ರು 12 ವರ್ಷ ಮಾಡ್ಯಾಳ.
ಮಾಡ್ಯಾಳ.
ಯಾರು? ಕೊಂತಾದೇವಿ.
ಕೊಂತಾದೇವಿ.
ಕಣಬಾಯಿ ಮಾಡ್ಯಾಳೇನು?
ಇಲ್ಲ.
ಕಣ್ಣಾದೇವಿ ಮಾಡಿ ಈ ಕಡೆ ಅತ್ತಿ ಸೇವಾನೇ ಮಾಡ್ತಾಳಕ್ಕೆ ಅತ್ತಿನೇ ಹೇಳಲ್ಲ ಮಾತ.
ಹೌದು.
ಕೊಂತೇವ್ ಕುಳ್ತಾನ ನಿನ್ನ ಮಾವ ಫಲ.
ಹೌದು.
ಖರೆ ನೀ ಹೋಗು, ನಿನಗೆ ಸಿಗ್ತದ. ಅತ್ತಿ ಮಾತ ಕೇಳಿ ಕಣ್ಣಾದೇವಿ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗ್ಯಾಳ.
ಅಲ್ಲ ಹೋಗಿ
ಹೋದ ಬಳಕ ಕೊಂತ್ಯಾಗ ಕೊಡೋ ಫಲ ಅಮೋಘಸಿದ್ಧ ಮುತ್ಯ ಏನ್ ಮಾಡ್ಯಾನ?
ಕಣಬಾಯಿ ಕೊಟ್ಬಿಟ್ಟ.
ಕಣಬಾಯಿ ಕೊಟ್ಟಾನ. ಯಾಕ ಕೊಟ್ಟಾನ? ಇದು ಹೇಳದವ್ರು ಯಾರು? ಇದು ಹೇಳ ಮಾರಾಯ ನೀ ಮೊದಲು ನಾನು.
ಅಲ್ಲ.
ಅತ್ತಿ ಹೇಳಿದ ಬಳಿಕ ಕಣಬಾಯಿ ಹೋಗ್ಯಾಳು.
ಅತ್ತಿ ಹೇಳಿದ ಕಣಬಾಯಿ ಹೋಗ್ಯಾಳಪ್ಪ.
ಹೋಗ್ಯಾಳ. ಕೊಂತ್ಯಾಗ ಕೊಡು ಫಲ ಕಣಬಾಯಿ ಪಡೆದ.
ಹೌದಪ್ಪ, ಹೌದು ಹೌದು.
ಕಣಬಾಯಿ ಹೊಟ್ಯಾಗ ಮಲಕಾರ್ತಿದ್ ಹುಟ್ಟ್ಯಾನ.
ಅಲ್ಲ.
ಕಣಬಾಯಿ ಹೊಟ್ಟೆ ಅತ್ತಿ ಯಾರಿಗೆ ಹೇಳ್ಯಾಳ? ಕಣ್ಣವನ್ ಕಳಿಸ್ಯಾಳ.
ಕಣ್ಣವನ್ ಕಳಿಸ್ಯಾಳ.
ಕಣ್ಣವನ್ ಕಳಿಸಿದ ಕಣಬಾಯಿ ಹೊಟ್ಯಾಗ ಮಲಕಾರ್ಸಿದ್ ಹುಟ್ಟ್ಯಾನ.
ಹುಟ್ಟಿ
ಆ ಹೇಳ್ತಾರ ಕೊಂತಿ ಕುಮಾರಿ ವೀರ ಮಲಕಾರ್ಸಿದ್ದ ಅಂತ ಹೇಳಿ ಜಗತ್ತದಾಗ ಕೊಂತ್ಯೋಗ ಹೆಸರದ.
ಆಶೀರ್ವಾದ.
ಅತ್ತಿ ಯಾರಿಗೆ ಹೇಳ್ಯಾಳ ಅವ್ರ ಹೊಟ್ಯಾಗ ಜನಿಸಿ ಬಂದಾನ ಮಲಕಾರ್ಸಿದ್ದ.
ಹೌದು. ಹೌದಪ್ಪ ಹೌದು.
ನಾವು ಪಲ್ಲಕ್ಕಿ ಪದವಿ ಇಲ್ಲ ನಂಗಿಲ್ಲ. ನಮ್ಮ ವಾದ ಯಾನದ ಕೇಳಿದ್ರ ಅತ್ತಿ ಮಾತು ಯಾರು ಕೇಳ್ಯಾರು?
ಇಲ್ಲದಾಗಿಲ್ಲ ಮಾವು ಕೊಟ್ಟು. ಏನದ? ಕೇಳ್ಯಾರ. ಅತ್ತಿ ಆಜ್ಞೆದೊಳಗೆ ಯಾರು ನಡೆದಾರ?
ಯಾರು ನಡೆದಾರು?
ಅತ್ತಿ ರೀತಿ ನೀತಿ ಒಳಗೆ ಯಾರು ನಡೆದಾರ?
ಯಾರು ನಡೆದಾರೋ ಅವರಿಗೆ ಮೋಕ್ಷ, ಅವರಿಗೆ ಜಯ.
ಜಯ ಅದ. ಹೌದಪ್ಪ ಹೌದು.
ಅತ್ತಿ ಮಾತು ಕೇಳಿಲ್ಲ.
ಹೌದು.
ಅತ್ತಿ ಮಾತು ಹೊಟ್ಟೆ ಕೇಳಿಲ್ಲ. ಅತ್ತಿಗೆ ಬಂದಾಗ ನೀವು ಮನಸ್ಸಿಗೆ ಬಂದಾಗ ಯಾವ ಮಾತಾಡ್ಯಾವ ನೋಡು, ಅವಕ್ಕ ಸುಖ ಆಗಿಲ್ಲ,
ಮಾತಾಡ್ಯಾರ. ಸುಖ ಆಗಿಲ್ಲ, ಜಯ ಇಲ್ಲ,
ಜಯ ಇಲ್ಲ. ಮನಿ ಒಳಗೆ ನೀವೆಲ್ಲ ಏನ್ ಮಾಡ್ಬೇಕಂತ ಕೇಳಿದ್ರ ಸಸಿ ಆಗೋರು.
ಏನಪ್ಪ? ಹೌದು.
ಮನಿ ಒಳಗೆ ನೀವು ಒಂದು ಕೆಲಸ ಮಾಡಿ.
ಏನ್ ಮಾಡ್ರಿ?
18 ವರ್ಷ ಆಗುತ್ತಾನ ತಾಯಿ ತಂದೆ ಕೈಯಾಗ ದುಡ್ದಾಳ ಹೆಣ್ಮಗಳು.
ಹೌದು.
ನಿಮ್ಮ ಮನಿಗೆ ನಡಿಲಾಕ ಬಂದಾಳ.
ಬಂದ.
ನಿಮ್ಮ ಮನಿಗೆ ನಡಿಲಾಕ ಬಂದಾಳ ಅಂದ ಬಳಕ ಒಂದ್ ಇಲ್ಲಿ ಅನುಭವದ ಮಾತು ಹಿಂಗ ಮಾತು ತರ್ಕಿಗೆ ಬತ್ ನನಗ.
ಏನ್
ಆಕಿಗೆ ಸಸಿ ಅಂತ ಹೇಳಿ ತಿಳ್ಕೊಬ್ಯಾಡ್ರಿ ನೀವು.
ಏನ ತಿಳ್ಕೋರಿ?
ಅತ್ತಿದ್ದವ್ರು ಇದು ಖಾಸ ನಾನು ಹೊಟ್ಟಿ ಒಳಗೆ ಹುಟ್ಟಿದ ಮಗಳ ಅಂತ ಹೇಳಿ ತಿಳ್ಕೊರಿ.
ಏನಂತ? ಹೌದು ಹೌದಪ್ಪ.
ಮತ್ತು ಸಸಿ ಹಿಂಗ ತಿಳ್ಕೊಬೇಕು.
ಏನದು?
ಈಕೆ ಅತ್ತೆ ಅಲ್ಲ, ಈಕೆ ಅತ್ತೆ ಅಲ್ಲ, ನಮ್ಮ ಅತ್ತೆ ಅಲ್ಲ, ಈಕೆ ಖಾಸ ನಮ್ಮ ತಾಯಿ ಅಂತ ಹೇಳಿ ಆಕಿ ತಿಳ್ಕೊಬೇಕು.
ಏನು? ತಿಳ್ಕೊಂಡ್ರ
ಇದು ಹೊಟ್ಟೆ ಜಗಳೇ ಬರಂಗಿಲ್ಲ.
ಹೌದಪ್ಪ ಹೌದು.
ಅವು ಜಟ್ಟೆಪಾರ ಹೇಳದಲ್ಲ, ಸಸಿ ಕಾಲಿಗೆ ಹತ್ತಿ ಉಳುತ್ತಂದ್ರ ಚರಿಗೆ
ಏನತ್ತ? ಕಣ್ಣೆತ್ತಿ ಮೇಲೆ ಬಂದಾವು.
ಬಂದವತ್ತಾರ ಅತ್ತಿ.
ಹಾ ಹಾ ಅತ್ತ ಅತ್ತ.
ಮತ್ತ ಅತ್ತಿ ಮಗಳ ಕಾಲಿಗೆ ಹತ್ತಿ ಉಳುತ್ತಂದ್ರ
ನಮ್ಮ ಮನ್ಯಾನ ಮಂದಿ ಗೊತ್ತೇ ಇಲ್ಲ ಸಾಮಾನ್ಯ ಎಲ್ಲಿ ಇಡ್ಬೇಕ.
ನೋಡಿ
ಅತ್ತಿ ಮ್ಯಾಗಿಂದ ಹೇಳ್ಯಾರರು.
ಅತ್ತಿ ಮೈ ಅತ್ತಿ ಹಿಂಗ ತಾಳ ಅಂತ ಹೇಳ್ತೀನಿ.
ಹಾ ಹೋಯ್ತು, ಅತ್ತಿ ಹಿಂಗ ತಾಳ ಅಂತ ಹೇಳ್ತಾರ. ಹಾ
ಅತ್ತಿ ಒಂದು ಮಾತು ಹೇಳ್ತೀನಿ ನಿಮಗ.
ಏನದು?
ಅತ್ತಿ ಅನ್ನಕ್ಕೆ ಹೆಂಗ ಅದಾಳ ಅಂತ ಕೇಳಿದ್ರ, ಹಳ್ಯಾಗ ಹೆಣ್ಣು ಕೊಡ್ಬೇಕಾದ್ರೂ ಅತ್ತಿ ಬೇಕಿ.
ಹೆಂಗ್ರಿಪ್ಪ? ಆತಿ ಬೇಕೇ, ಎಲ್ಲದಕ್ಕೂ ಬೇಕಾಗ್ತಾಳ ಆತಿ.
ಅತ್ತಿ ಅಂತಕಿ ಹೆಚ್ಚಿನ ಅಕ್ಕಿ ಅದಾಳ.
ಹೆಚ್ಚನೇ ಕದಾಳಪ್ಪ.
ಮನ್ಯಾಗ ಸಸಿನ್ ನಡ್ಸ್ಕೋಬೇಕಾದ್ರೆ ಅತ್ತಿ ಬೇಕಿ.
ಹೌದು ಹೌದಪ್ಪ.
ಆ ಮನಿ ಒಳಗೆ ಎಷ್ಟು ಮಂದ್ಯಾಗ ಸಸ್ಯಾರ ಇರೋಲಾಕ ಅವ್ರಿಗೆ ಬುದ್ಧಿ ಹೇಳಿ ತಿದ್ದಿ ಹೇಳೋರು ಯಾರು ಇದ್ರ ಮನಿ ಒಳಗ ಅತ್ತಿ.
ಹೌದು. ಹೌದು. ಹೌದಪ್ಪ ಹೌದು.
ಆಕೆ ಅತ್ತಿ ಅನ್ನಕ್ಕೆ ಹೆಚ್ಚಿಂದದ. ಅತ್ತಿನಿಗೆ ಯಾರಿಗೆ ಹೈಯಾರಿಸಬೇಡಿ, ಸಸಿ ಎಂದಿಗೂ ಹೆಚ್ಚಾಗುದಿಲ್ಲ ಆಕಿ.
ಆಗೋಂಗಿಲ್ಲ.
ಅತ್ತಿ ದೊಡ್ಡಕ್ಕಿರ್ತಾಳ, ಅತ್ತಿ ಮಾತೆ ಸಸಿ ಕೇಳ್ಬೇಕಾಗ್ತದ.
ಕೇಳಿದಾದ್ರೆ ಆಕಿನೂ ಒಂದಿನ ಆತಿ ಆತಾಳ.
ನೀ ಹಿಂಗ್ ಹೇಳಿ ಎಲ್ಲಿದೆ ಕರ್ನಾಟಕದೊಳಗೆ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿ ಹೆಂಗ ಜಗಳ ಹಚ್ಚ ನೋಡು.
ಹೌದು.
ಮತ್ ನೀ ಇಲ್ಲಿ ಲೌಗಾದಾಗ ಜಗಳ ಹಚ್ಚಿ ಹಾದಿ ಮತ್ ಅತ್ತಿ ಸಸ್ಯಾರಿಗೆ.
ಹಾ ಹಾ, ಏ ಇಲ್ಲ, ಹಚ್ಚಲ್ಲ.
ಹಾ, ಯಾಕಂತ ತಿಳ್ಕೊ, ಇವತ್ ಹೊತ್ತ ಹೊಂಡುದ್ರೊಳಗ 5 ಗಂಟೆದೊಳಗೆ ಮಂಗಳಾರತಿ ಆಗೋದ್ರೊಳಗ ಸೊಸಿನ ಹೆಚ್ಚು ಮಾಡೋದು ನಿನ್ನ ಕರ್ತವ್ಯ ಅದ.
ಹೌದು, 5 ಗಂಟೆವರೆಗೆ. ಹೌದು. ಹೌದು.
ಅತ್ತಿನೇ ಹೆಚ್ಚು ಮಾಡೋದು ನನ್ನ ಕರ್ತವ್ಯ ಅದ.
ಹೌದು.
ಜಗತ್ತದೊಳಗ ಅತ್ತಿ ಯಾರಿಂದ ಶ್ರೇಷ್ಠ, ಅತ್ತಿ ಹೆಂಗ ಶ್ರೇಷ್ಠ ಆಗ್ತಾಳ ಅಂತ ಕೇಳಿದ್ರೆ, ಅದು ಮನಿ ಒಳಗ ಅನುಭವ ಇರಬೇಕು.
ಹೆಂಗ್ರಿಪ್ಪ?
ಆಕಿ ಹೇಳ್ದಂಗ ಸೊಸಿ ಅತ್ತಿ ಹೇಳ್ದಂಗೆ ಮನಿ ನಡೀತದ.
ಕೇಳಬೇಕು.
ಇದು ತಿಳ್ಕೊರಿ ನೀವು.
ಹೌದಪ್ಪ ಹೌದು.
ಮನ್ಯಾಗ ಅತ್ತಿ ಹೆಂಗ ಹೇಳ್ತಾಳ ಹಂಗ ಮನ್ಯಾಗ ಹಿರಿಯಾರ ಬೇಕಾದ್ ಕೇಳಿದ್ರು.
ಹೌದು.
ಹಿರಿಯಾರಿಲ್ಲ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ.
ಗುರು ಇದ್ದೆ ಮಠ ಅಲ್ಲ.
ಯಾಕೆ ಮನ್ಯಾಗ ಹಿರಿಯರು ಯಾರಂತ ಕೇಳಿದ್ರೆ ಅತ್ತಿ ಮಾವ ಇವರೇ ಹಿರಿಯರು ಇರ್ತಾರ.
ಹಿಂಗ ಯಾರು
ಅವ್ರು ಹೇಳ್ದಾಗ ಸೊಸಿ ಕೇಳ್ಕೊಂಡು ನಡಿಬೇಕು.
ಮಾಸ್ತರ್, ಹಿಂಗ ಯಾರು ಹೇಳ ಸಸಿ ಇದ್ದೆ ಮನಿ ಇಲ್ಲತ್ತ.
ಹೆಂಗ?
ಅವರು ಕೇಳ.
ಹಿಂಗಲೇ ಹೇಳು ಮಾಸ್ತರ, ಒಂದು ಗಾದೆ ಮಾತು ಹೇಳು. ಸುಮ್ಮನೆ ಒಣಾದೆ ಪೀಠಿಕ ಬೇಡ. ಒಣಾದೆ ಪೀಠಿಕ ಅಂದ್ರೆ ನಾನು ಕೂಡ ಅವಲ್ ನಿನಗ ನಾ ತಿನ್ನು ಸೊಸಿ ಅನ್ನೋ ಶಬ್ದ ನೀವೇನಂದ್ರಿ, ಸಸಿ ಆಲಾರ್ದೆ ಅತ್ತಿ ಆಲಾಕ ಬರುದಿಲ್ಲ ಅಂದಿರಿ. ನಾ ಇಲ್ಲಿ ಏನತ್ತೀನು, ಆ ಸಸಿ ಅನ್ನೋ ಶಬ್ದ ಯಾರಿಂದ ಬಂದದ?
ಹೌದು. ಹೌದಪ್ಪ ಹೌದು, ಹೇಳು.
ಇದನ್ನ ನೀವು ಮುರಿದು ಅಲ್ಲಗಳದು ನೀವು ಇದಕ್ಕೆ ಉತ್ತರ ಕೊಟ್ರಿ ಅಂದ್ರ
ಹೌದು, ಜಟ್ಟಾಪ್ ಮಾರ, ಹೌದು ಖರೆ.
ಜಟ್ಟಪ್ಪ ಮಾರಾಯ ಹೌದು, ನೀವು ಖರೆ ಮಾರಾಯ ತಿನ್ನ.
ಹೌದು.
ಯಾಕಂದ್ರೆ ಸಸಿ ಆಗಬೇಕಾದ್ರೆ ಮೊದಲ ಅತ್ತಿದಿಂದ ಆಕಿ ಸೊಸಿ ಆಗ್ಯಾಳ. ಇದು ಮೊದಲ ಪೀಠಿಕ ಬೇಕು. ಇವೆಲ್ಲ ಹಿರಿಯರ ಗಾದಿ ಮಾತುಗಳನ್ನು ಮಾಡಿಟ್ಟಾರ.
ಹೌದು.
ಜಗತ್ತದೊಳಗೆ ಯಾರು ಶ್ರೇಷ್ಠ ಆಗವ್ರಿದ್ರೆ ಅತ್ತಿ ಅಂತಕ್ಕಂಥ ಹೆಚ್ಚಿನ ಕದನ ಅಂತ ಮಾತನ್ನು ಹೇಳಿ ಬಹಳ ಮಾತಾಡಿ ದೈವಿಕ ವಾಜ್ಯ ಆಗೋದು ಬೇಡ.
ಹೇಳಿ.
ಯಾಕಂದ್ರೆ ಮುಂದಿನ ಪಾಳ್ಯದೊಳಗೆ ನಮ್ಮ ಜಟ್ಟಪ್ಪ ಮಾರಾಯ ಸಸಿ ಬದ್ದಲಿ ಏನು ಮಾತಾಡ್ತಾನ ನೋಡೋಣ್ರಿ ಗೌಡ್ರ.
ಹಾ.
ಈಗ ಒಂದ್ ಐದು ನುಡಿ ಖ್ಯಾಲಿ ಹಾಡಿ ಗೌಡ್ರ. ನಿಮಗೆ ಎಷ್ಟು ನೆಲಕ್ಕೆ ನೀವು ಮಾತಾಡ್ರಿ, ನಮಗೆ ಎಷ್ಟು ಭಗವಂತ ಬುದ್ಧಿ ಕೊಡ್ತಾನ ನಾವು ಮಾತಾಡೋನು.
ಹೌದು. ಆಗ್ಲಿ.
ಇಬ್ರು ಕೂಡಿ ಜಟ್ಟಪ್ಪ ಮಾರ ನೀವು ಡಬ್ ಕೆಡು.
ಅವ ಯಾನತಾನ ಕೂಣನ್ ಜಟ್ಟಾಪಾರ ಇಬ್ರು ಅಲ್ಲಿ ನಾಲ್ಕು ಮಂದಿ ಬಂದ್ ನಾ ಜಿಗದಾಡೋನೆ ಕಬಡ್ಡಿ ಆಡೋನೆ ಅಂತ ನಾವು.
ಆ ಕಬಡ್ಡಿ ಅಲ್ಲ, ಅವಂದು ಈಗೆಲ್ಲ ಹಳಿ ಬಿಟ್ಟದ ಗಾಡಿ. ಅವನಿಗೆ ಮಾತಾಡಕ್ ಹಾದಿಲ್ಲ. ಮೊದಲು ಬಾಳ ಜಿಗದಾಡ್ತಿದ್ದವ, ಈಗೆಲ್ಲ ಹಾದಿ ತೆಪ್ಪದ.
ಹಾ.
ಅವನ ಬೈಲಿ ಅವನೇ ಹೇಳ್ಯಾನ, ನಾವ್ ಹೇಳೋದು ಬೇಕಾಗಿಲ್ಲ. ಮತ್ ಈಗೆಲ್ಲ ಯೂಟ್ಯೂಬ್ದವ್ರು ಅದಾರ ಇಲ್ಲಿ.
ಇರ್ಲಿ. ಹೌದು ಹೌದು.
ಮತ್ ಅಳ್ಗಿ ಪಿಂಟೆ ಅಂದಾನ, ಅಲ್ಲೆಲ್ಲ ತುಡುಗ್ ಮಾಡ್ಯಾನ ಅಂತ ಹೇಳ್ಯಾನ, ಅವ್ರಿಗೆ ಬಿಡ್ತಾರೆ.
ಈಗ ಈಗ ಹೊತ್ತದ ಅದೇ ಕಟ್ ಮಾಡಿ ಬಿಡ್ರಿ ನೀವು.
ಆಯ್ತ, ಈಗ ಅವ್ರ ಊರಾನವ್ರು ಯಾವ ಬೈದಾನಿ, ಅವನ್ ಜಡ್ಡ ಮಾರಂದ ಊರಾಗ ನ್ಯಾಯ ಆದ್ರೆ ಆಯ್ತಿ.
ಹಾ.
ಈಗ ಅವ್ರನ್ನೆಲ್ಲ ಬಿಡ್ಬೇಕ.
ಈಗ
ಈಗ ಅವ್ರನ್ನೆಲ್ಲ ಬಿಡ್ಬೇಕಾಗ್ತದ ತನ್ನ ನೋಡ. ಅವಂತವ್ರ ಏನ್ ಸುಮಾರು ಮಾಡಿರ್ಬೇಕು ಇವ್ರಿಗೆ.
ಹಾ.
ಬಿಟ್ಟಾನ.
ಏ, ಇದು ದೊಡ್ಡ ಗುರು.
ನೋಡದು ಎಂತದ್ ಹಿಡ್ದಾನ ಈಗ, ಬಿಟ್ಟಾನ ಎಂತದ್ ಹಿಡ್ದಾನ ಎಂತದ್. ಅದಕ್ಕ ಇವೆಲ್ಲ ಯೂಟ್ಯೂಬ್ದವ್ರು ಅದಾರ, ಈಗ ಅಲ್ಲಿ ಹೋಗಿ ಕೋತಾತ ಮಾರಾಯ.
ಇಂಥ ಮಾಡಬೇಡ.
ಇವೆಲ್ಲ ನಿನಗೆ ನಾಳೆಗೆ ಬರುದು ದೊಕ್ಕಿ ಖರೆ ಅದ. ಅದಕ್ಕಿರ್ಲಿ, ಈಗ ಒಂದ್ ಐದು ನುಡಿ ಖ್ಯಾಲಿ ಹಾಡುನು. ಮುಂದಿನ ಪಾಳ್ಯದಾಗ ಮತ್ತೆ ಏನು ಮಾತಾಡ್ತಾರ ನೋಡ್ಕೊಂಡು ಕಿಸ್ನ ಮಾತಾಡೋಣ ಅಂತ ಮಾತನ್ನ ಹೇಳಿ, ದೈವ ಇದೇ ಪ್ರಕಾರ ಹಾಲುಂಡ ದೈವ ಶಾಂತ ಬಾಳ. ಯಾಕಂದ್ರ ನಾವು ಈ ಸೀಸನ್ದಾಗ ರಗಡ್ ಕಾರ್ಯಕ್ರಮ ಮಾಡಿದೀವಿ. ಯಾವಗಳ ಅಪ್ಪಗಳು ಹೇಳ್ಬೇಕು, ಇಂಥ ಶಾಂತ ಸಭಾ ಸಿಗ್ಬೇಕಾದ್ರೆ.